ಕುಮಟಾ ತಾಲೂಕಿನ ಮೂರೂರಿನ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಕಲಿಕಾ ಹಬ್ಬ ಯಶಸ್ವಿಯಾಗಿ ನಡೆಯಿತು.
ಮಕ್ಕಳಲ್ಲಿ ನಿತ್ಯದ ಕಲಿಕೆಯ ಒತ್ತಡವನ್ನು ಕಡಿಮೆ ಮಾಡಿ ಸಂತಸದಿಂದ ಶಾಲೆಯ ವಾತಾವರಣಕ್ಕೆ ಹೊಂದಿಕೊಳ್ಳುವಂತೆ ಮಾಡುವ ಸದುದ್ದೇಶದಿಂದ ಮಕ್ಕಳಲ್ಲಿ ಕಲಿಕೆಯ ಅರಿವು, ಕ್ರಿಯಾಶೀಲತೆಯನ್ನು ಬೆಳೆಸುವ ನಿಟ್ಟಿನಲ್ಲಿ ಶಿಕ್ಷಕರು, ಪಾಲಕರು, ವಿದ್ಯಾರ್ಥಿಗಳು ಸಮುದಾಯದೊಂದಿಗೆ ಸೇರಿ ಕಲಿಕಾ ಹಬ್ಬ ವಿನೂತನ ಕಾರ್ಯಕ್ರಮವನ್ನು ಮೂರೂರು ಸಮೂಹ ಸಂಪನ್ಮೂಲ ಕೇಂದ್ರದ ಆಶ್ರಯದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಕ್ಷೇತ್ರ ಸಮನ್ವಯಾಧಿಕಾರಿ ರೇಖಾ ನಾಯ್ಕ್ ಕಲಿಕಾ ಲೋಗೋ ಅನಾವರಣಗೊಳಿಸಿ, ದೀಪ ಪ್ರಜ್ವಲಿಸಿ ಕಲಿಕಾ ಹಬ್ಬಕ್ಕೆ ಚಾಲನೆ ನೀಡಿದರು. ನಂತರ ಮಾತನಾಡಿದ ಅವರು, ಬುನಾದಿ ಸಾಕ್ಷರತೆ ಮತ್ತು ಸಂಖ್ಯಾಜ್ಞಾನದ ಕುರಿತು ಕೈಗೊಂಡಿರುವ ಈ ಹಬ್ಬದಲ್ಲಿ ಮಕ್ಕಳು ಕಲಿಕಾ ಸಾಕ್ಷರತೆ ಕುರಿತು ಜಾಗೃತಿ ಮೂಡಿಸಿಕೊಳ್ಳಲು ಸಾಧ್ಯವಾಗುತ್ತದೆ. ಪಾಲಕ ಪೋಷಕರ ಸಹಕಾರ, ಶಿಕ್ಷಕರ ನಿರಂತರ ಪ್ರಯತ್ನ ಮತ್ತು ಮಾರ್ಗದರ್ಶನ ಈ ಕಲಿಕಾ ಹಬ್ಬ ಯಶಸ್ವಿಯಾಗಲು ಸಾಧ್ಯ ಎಂದರು. ಕಲಿಕಾ ಹಬ್ಬದ ಜವಾಬ್ದಾರಿ ಹೊತ್ತ ಸಿಆರ್ಪಿ ಲಿಂಗಪ್ಪ ಪಟಗಾರ್ ಮಾತನಾಡಿ, ಇಲಾಖೆ ಕೈಗೊಂಡಿರುವ ಈ ಕಾರ್ಯ ನಿಜಕ್ಕೂ ಮಕ್ಕಳಲ್ಲಿ ಕಲಿಕಾ ಸಾಕ್ಷರತೆಯ ಅರಿವು ಮೂಡಿಸಲು ಸಾಧ್ಯ. ಇಲ್ಲಿ ಏಳು ವಲಯಗಳಿದ್ದು, ಏಳು ವಲಯಗಳಲ್ಲಿಯೂ ಮಕ್ಕಳು ಸ್ಪರ್ಧಿಸುತ್ತಾರೆ. ಆದರೆ ಈ ಸ್ಪರ್ಧೆ ಹಬ್ಬದಂತಿದ್ದು ಮಕ್ಕಳು ಹೆಚ್ಚು ಸಂಭ್ರಮಿಸುತ್ತಾರೆ ಎಂದರು.
ನಮ್ಮ ಮೂರೂರು ಕ್ಲಸ್ಟರ್ನಲ್ಲಿ ಎಫ್ ಎಲ್ ಎನ್ನ ಕಲಿಕಾ ಹಬ್ಬ ಇವತ್ತು ಆಯೋಜನೆಗೊಂಡಿದೆ. ಇದು ವಿದ್ಯಾರ್ಥಿಗಳಲ್ಲಿ ಮೂಲ ಸಾಕ್ಷರತೆ ಹಾಗೂ ಸಂಖ್ಯಾಜ್ಞಾನಗಳ ಪರಿಚಯಾತ್ಮಕವಾಗಿ ನಮ್ಮ ಇಲಾಖೆ ಕೈಗೊಂಡಂತಹ ಒಂದು ಮಹತ್ವವಾದಂತಹ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಏಳು ವಲಯಗಳಿವೆ. ವಲಯವಾರು ವಿದ್ಯಾರ್ಥಿಗಳು ಚಲನೆ ಮಾಡ ಮಾಡ್ತಾ ಇರ್ತಾರೆ. ಜೊತೆಗೆ ಪ್ರತಿಯೊಂದು ವಲಯಗಳಲ್ಲೂ ಸಹಿತ ಅವ್ರಿಗೆ ಸ್ಪರ್ಧೆ ನಡೀತದೆ. ಇಲ್ಲಿ ನಡೆಯುವಂಥ ಸ್ಪರ್ಧೆ ಕೇವಲ ಹಬ್ಬದ ರೀತಿಯಲ್ಲಿ ನಡೀತದೆ. ವರ್ಗ ಕೋಣೆಯಲ್ಲಿ ಕಟ್ಟಿ ಕಟ್ಟಿಬದ್ಧವಾಗಿ ನಡೆಯುತ್ತಿರುವಂತಹ ಯಾವುದೇ ತರಗತಿಗಳು ನಡೆಯುವುದಿಲ್ಲ. ಹಬ್ಬದ ರೀತಿಯಲ್ಲಿ ಓದುವುದು, ಬರೆಯುವಂತಹುದು, ರಸಪ್ರಶ್ನೆ, ಕಥೆಯನ್ನು ಹೇಳುವಂತಹುದು, ಕಥೆಯನ್ನು ಕಟ್ಟುವಂತಹುದು, ಹೀಗೆ ಅನೇಕ ವಲಯವಾರು ಕಾರ್ಯಕ್ರಮಗಳು ನಡೆದು ಎಲ್ಲ ವಿದ್ಯಾರ್ಥಿಗಳು ಹಬ್ಬದ ರೀತಿಯಲ್ಲಿ ಭಾಗವಹಿಸಿ ವಿವಿಧ ಸ್ಪರ್ಧೆಗಳಲ್ಲಿ ಬಹುಮಾನವನ್ನು ಪಡೀತಾ ಇದ್ದಾರೆ.
ಕಲಿಕಾ ಹಬ್ಬದಲ್ಲಿ ಸುತ್ತಮುತ್ತಲಿನ ಶಾಲೆಯ ವಿದ್ಯಾರ್ಥಿಗಳು, ಪಾಲಕರು, ಶಿಕ್ಷಕರು, ಊರ ನಾಗರಿಕರು ಅತ್ಯಂತ ಉತ್ಸಾಹದಿಂದ ಪಾಲ್ಗೊಂಡು ವಿಶೇಷ ಮೆರುಗನ್ನು ನೀಡಿದರು. ವೇದಿಕೆಯಲ್ಲಿ ಶಾಲಾಭಿವೃದ್ಧಿ ಸಮಿತಿಯ ಅಧ್ಯಕ್ಷರಾದ ಶಂಕರಗೌಡ, ಬಿಆರ್ಪಿ ರಾಘವೇಂದ್ರ ಹೆಗಡೆ, ಮುಖ್ಯಾಧ್ಯಾಪಕರಾದ ಈಶ್ವರ ಕುಬಾಲ್ ಉಪಸ್ಥಿತರಿದ್ದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಭಾರತಿ ನಾಯ್ಕ್ ವಹಿಸಿದ್ದರು. ಲಿಂಗಪ್ಪ ಪಟಗಾರ್ ಸ್ವಾಗತಿಸಿದರು. ಶಿಕ್ಷಕಿ ರಾಜೇಶ್ವರಿ ಹೆಗಡೆ ವಂದಿಸಿದರು. ಜಯರಾಮ್ ಶಾನ್ಬಾಗ್ ಕಾರ್ಯಕ್ರಮ ನಿರೂಪಿಸಿದರು. ಶಾಲಾ ವಿದ್ಯಾರ್ಥಿಗಳು ಪ್ರಾರ್ಥನೆ ನಡೆಸಿಕೊಟ್ಟರು. Canara plus news, Kumta.